ಇಷ್ಟೆಲ್ಲ ಐಟಮ್ ತಗೊಂಡು ಬಂದೆ ಈಗ ಮಾರ್ಕೆಟಿಂದ ಬರುವಾಗ. ಬರುತ್ತೆ, ಆದರೆ ನನಗೆ ಇಷ್ಟ ಇದು ಕರಿ ಫ್ಲೇವರ್. ಕರಿ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಅದು ಸ್ವಲ್ಪ ಖಾರ ಬರುತ್ತೆ. ಅದರಲ್ಲಿ ಎಗ್ ಇಲ್ಲಾಂದರೆ ವೆಜಿಟೇಬಲ್ ಏನಾದರೂ ಹಾಕಿದರೆ ಅದು ಅದರ ಖಾರ ಎಲ್ಲ ಎಳ್ಕೊಂಡು ಸರಿ ಆಗುತ್ತೆ ಟೇಸ್ಟ್. ನಾವು ಬ್ರೇಕ್ಫಾಸ್ಟಿಗೆ ಎಗ್ ಮ್ಯಾಗಿ ಮತ್ತು ಬ್ಲ್ಯಾಕ್ ಟೀ. ಎಗ್ ಮ್ಯಾಗಿಯನ್ನು ನಾನು ಸ್ವಲ್ಪ ಸೂಪ್ ಥರ ಮಾಡಿದ್ದೇನೆ. ಹಂಗೆ ನನಗೆ ಹಂಗೆ ಇಷ್ಟ. ಅದಕ್ಕೆ ಅಬುಧಾಬಿಯಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಜೋರಾಗಿ ಮಳೆ ಬರ್ತಿದೆ ಅಂತ. ನಿನ್ನೆ ರಾತ್ರಿಯಿಂದ ಶುರುವಾಗಿದೆ ಮಳೆ, ಕಂಟಿನ್ಯೂಸ್ ಬರ್ತಾ ಇದೆ. ಔಟ್ಸೈಡಿಂದ ವ್ಯೂ ನೋಡಿ ಹೇಗಿದೆ ಅಂತ. ಅರ್ಧ ಬಿಸಿಲಿದೆ, ಆ ಕಡೆ ಅರ್ಧ ಬಿಸಿಲಿದೆ, ಈ ಕಡೆ ಅರ್ಧ ನೆರಳಿದೆ. ನೋಡ್ತಾ ಇರ್ಬೋದು ನೀವು. ಮೊಟ್ಟೆಯನ್ನು ಕಟ್ ಕಟ್ ಮಾಡಿ ಹಾಕಿದ್ದೇನೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನೋಡಿ ದೋಸೆ ಬ್ಯಾಟರ್ ರೆಡಿ ಮಿಕ್ಸ್ ಬರುತ್ತೆ. ಇಡ್ಲಿ ಮಾಡ್ಬೋದು, ದೋಸೆ ಮಾಡ್ಬೋದು, ರೆಡಿ ಮಿಕ್ಸ್ ಬರುತ್ತೆ.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ನಾನೀಗ ಮಾರ್ಕೆಟಿಗೆ ಹೋಗಿ ಬಂದೆ. ಮಾರ್ಕೆಟಿಂದ ಬರುವಾಗ ಏನೆಲ್ಲ ತಂದೆ ಅಂತ ತೋರಿಸ್ತೇನೆ ನಿಮಗೆ. ಸ್ನಿಕ್ಕರ್ಸ್ ಚಾಕ್ಲೇಟ್, ಮಾರ್ಸ್ ಚಾಕ್ಲೇಟ್, ಕರಿಬೇವು ಸೊಪ್ಪು, ಶುಂಠಿ, ಬಂಗುಡೆ ಮೀನು, ಚಿಪ್ಸ್, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಗ್ರೀನ್ ಆ್ಯಪಲ್, ಚಕ್ಕುಳಿ, ಚಿಕನ್, ಬೆಂಡೆಕಾಯಿ, ಸಿಹಿಯಾಳ, ಬೆಳ್ಳುಳ್ಳಿ, ಈರುಳ್ಳಿ. ಇಷ್ಟೆಲ್ಲ ಐಟಮ್ ತಗೊಂಡು ಬಂದೆ ಈಗ ಮಾರ್ಕೆಟಿಂದ ಬರುವಾಗ. ಮ್ಯಾಗಿಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ ಬರುತ್ತೆ, ಆದರೆ ನನಗೆ ಇಷ್ಟ ಇದು ಕರಿ ಫ್ಲೇವರ್. ಕರಿ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಅದು ಸ್ವಲ್ಪ ಖಾರ ಬರುತ್ತೆ. ಅದರಲ್ಲಿ ಎಗ್ ಇಲ್ಲಾಂದರೆ ವೆಜಿಟೇಬಲ್ ಏನಾದರೂ ಹಾಕಿದರೆ ಅದು ಅದರ ಖಾರ ಎಲ್ಲ ಎಳ್ಕೊಂಡು ಸರಿ ಆಗುತ್ತೆ ಟೇಸ್ಟ್. ನಾವು ಖಾಲಿ ಮಸಾಲ ಹಾಕಿ ಮಾಡಿದರೆ ಮ್ಯಾಗಿಯನ್ನು ಅದು ಸ್ವಲ್ಪ ಖಾರ ಬರುತ್ತೆ. ಇದು ನನಗೆ ತುಂಬ ಇಷ್ಟ. ನಾನು ಅದಕ್ಕೆ ಯಾವಾಗಲೂ ಇದೇ ತಗೊಂಡು ಬರೋದು ಮ್ಯಾಗಿ ಕರಿ ಅಂತ. ಇದು 10 ದಿರಮಿಗೆ ಸಿಗುತ್ತೆ. ಇದರಲ್ಲಿ 5 ಪೀಸ್ ಇರುತ್ತೆ. ಒಂದು ಪ್ಯಾಕೆಟಲ್ಲಿ 5 ಪೀಸ್ ಇರುತ್ತೆ, 10 ದಿರಮ್. ಬ್ರೇಕ್ಫಾಸ್ಟಿಗೆ ಎಗ್ ಮ್ಯಾಗಿ ಮತ್ತು ಬ್ಲ್ಯಾಕ್ ಟೀ. ಎಗ್ ಮ್ಯಾಗಿಯನ್ನು ನಾನು ಸ್ವಲ್ಪ ಸೂಪ್ ಥರ ಮಾಡಿದ್ದೇನೆ. ಹಂಗೆ ನನಗೆ ಹಂಗೆ ಇಷ್ಟ, ಅದಕ್ಕಾಗಿ ಸ್ವಲ್ಪ ಸೂಪ್ ಥರ ಮಾಡಿದ್ದೇನೆ.
ಮೊಟ್ಟೆಯನ್ನು ಬೇಯಿಸಿ ಅದನ್ನು ಕಟ್ ಕಟ್ ಮಾಡಿ ಹಾಕಿದ್ದು, ಬೇರೆ ಏನು ಹಾಕಿಲ್ಲ. ಬೇರೆ ಅದರ ಮಸಾಲ ಮತ್ತು ಮ್ಯಾಗಿ ಮಾತ್ರ, ಮ್ಯಾಗಿ ನೂಡಲ್ಸ್ ಮಾತ್ರ. ಅಬುಧಾಬಿಯಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಜೋರಾಗಿ ಮಳೆ ಬರ್ತಿದೆ ಅಂತ. ನಿನ್ನೆ ರಾತ್ರಿಯಿಂದ ಶುರುವಾಗಿದೆ ಮಳೆ, ಕಂಟಿನ್ಯೂಸ್ ಬರ್ತಾ ಇದೆ. ಬೆಳಿಗ್ಗೆಯಿಂದಲೇ ಮಳೆ ಇತ್ತು, ಬಿಟ್ಟು ಬಿಟ್ಟು ಬರ್ತಾ ಇತ್ತು. ರಾತ್ರಿಯಿಂದ ಕಂಟಿನ್ಯೂಸ್ ಮಳೆ ಬರ್ತಿದೆ, ನೋಡ್ತಾ ಇರ್ಬೋದು ನೀವು. ಔಟ್ಸೈಡಿಂದ ವ್ಯೂ ನೋಡಿ ಹೇಗಿದೆ ಅಂತ. ಅರ್ಧ ಬಿಸಿಲಿದೆ ಆ ಕಡೆ, ಅರ್ಧ ಬಿಸಿಲಿದೆ ಈ ಕಡೆ, ಅರ್ಧ ನೆರಳಿದೆ, ನೋಡ್ತಾ ಇರ್ಬೋದು ನೀವು. ಯಾಕಂದರೆ ಮಳೆ ಬಂದಿತ್ತು ಬೆಳಿಗ್ಗೆ ಎಲ್ಲ, ಇವಾಗ ಮಳೆ ಎಲ್ಲ ನಿಂತಿದೆ. ನೀವು ನೋಡ್ಬೋದು ವ್ಯೂ ಹೇಗಿದೆ ಅಂತ. ಅರ್ಧ ತನಕ ಮುಗಿಲಿದೆ, ಅರ್ಧ ತನಕ ಬಿಸಿಲಿದೆ, ನೋಡ್ತಾ ಇರ್ಬೋದು ನೀವು. ಅರ್ಧ ತನಕ ಮೋಡ ಇದೆ. Hi, good morning friends. Just ಇವಾಗ ಎದ್ದಷ್ಟೇ, ಇವತ್ತು ರಜೆ ಇದೆ, ಸ್ಯಾಟರ್ಡೆ ರಜೆ ನನಗೆ, ವೀಕ್ ಆಫ್, ಮಾರ್ನಿಂಗ್ ಶಿಫ್ಟ್ ಆಗ್ತಾಯಿದೆ ಈಗ. ಹಾಗಾಗಿ ಜಸ್ಟ್ ಇವಾಗ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಕಿಚನ್ಗೆ ಬಂದೆ, ಬ್ರೇಕ್ಫಾಸ್ಟ್ ಮಾಡಬೇಕು. ನಾನಿವತ್ತು ಎಗ್ ಚರ್ಮುರಿ ಮಾಡೋಣ ಅಂತಿದ್ದೇನೆ. ಅದಕ್ಕೆ ಮೊಟ್ಟೆ ಬೇಯಲಿಕ್ಕೆ ಇಡ್ತಿದ್ದೇನೆ, ಮೊಟ್ಟೆ ಬೇಯಲಿಕ್ಕೆ ಇಟ್ಟಿದ್ದೇನೆ. ಅದು ಬೆಂದಮೇಲೆ ಎಗ್ ಚರ್ಮುರಿ ಮಾಡಬೇಕು. ಎಗ್ ಚರ್ಮುರಿ ಮಾಡಿ ಬ್ಲ್ಯಾಕ್ ಟೀ ಕುಡಿಬೇಕು. ನಾನಿಲ್ಲಿ ಎಗ್ ಚರ್ಮುರಿ ಮಾಡಲು ಅರ್ಧ ಈರುಳ್ಳಿ, ಅರ್ಧ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಕಾಯಿಮೆಣಸು ತಗೊಂಡಿದ್ದೇನೆ. ಇದನ್ನೆಲ್ಲ ಚೆನ್ನಾಗಿ ಫೈನಾಗಿ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕ್ಕೋಬೇಕು. ಅದಕ್ಕೆ ಮತ್ತೆ ಒಂದು ಚಿಟಿಕೆ ಉಪ್ಪು, ಸ್ವಲ್ಪ ಮೆಣಸಿನ ಪುಡಿ ಮತ್ತು ತೆಂಗಿನೆಣ್ಣೆ ಸೇರಿಸಬೇಕು. ಸ್ವಲ್ಪ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಒಂದು ಪಾತ್ರೆಗೆ ಹಾಕ್ಕೊಂಡು. ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪಾತ್ರೆ ಇಟ್ಕೋಬೇಕು. ನಾನೀಗ ಒಂದು ಕೈಯಲ್ಲಿ ಮಾಡ್ತಾಯಿದ್ದೇನೆ, ವೀಡಿಯೋ ಮಾಡ್ತಾಯಿದ್ದೇನಲ್ಲ ಹಾಗೆ. ಮಿಕ್ಸ್ ಮಾಡಿ ಆಮೇಲೆ ತೋರಿಸ್ತೇನೆ ನಿಮಗೆ. ಎಲ್ಲವನ್ನು ಮಿಕ್ಸ್ ಮಾಡಿ ಮಂಡಕ್ಕಿಯನ್ನು ಇದಕ್ಕೆ ಹಾಕಿದ್ದೇನೆ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಮೊಟ್ಟೆಯನ್ನು ಕಟ್ ಕಟ್ ಮಾಡಿ ಹಾಕಬೇಕು ಇದಕ್ಕೆ. ಮೊಟ್ಟೆಯನ್ನು ಕಟ್ ಕಟ್ ಮಾಡಿ ಹಾಕಿದ್ದೇನೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಎಗ್ ಚರ್ಮುರಿ ಮತ್ತು ಬ್ಲ್ಯಾಕ್ ಟೀ ರೆಡಿಯಾಗಿದೆ. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ರಜೆ ಇದೆ ಇವತ್ತಂದರೆ 3 ದಿವಸ ರಜೆ ಇದೆ. ಇವತ್ತು ಫೆಸ್ಟಿವಲ್ ಆಗ್ತೈತಲ್ಲ ಮುಸ್ಲಿಮ್ಸ್ ಅವ್ರದ್ದು, ಹಾಗೆ 3 ದಿವಸ ರಜೆ ಇದೆ. ಇವಾಗ ಜಸ್ಟು 9:30 ಆಯಿತು. ಇವಾಗ ಏನು ಮಾಡಬೇಕಂತ ಯೋಚನೆ ಮಾಡ್ತಿದ್ದೇನೆ. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ದೋಸೆ ಬ್ಯಾಟರ್ ತಂದಿಟ್ಟಿದ್ದೇನೆ, ಅದನ್ನೇ ದೋಸೆ ಒಯ್ಯಬೇಕು. ಇದು ಪದಾರ್ಥ ಏನಿಲ್ಲ, ಶುಗರ್ ಹಾಕಿ ತಿನ್ನಬೇಕು. ಶುಗರ್ ಹಾಕಿ ತಿನ್ನಲಿಕ್ಕೆ ಒಳ್ಳೆಯದಾಗುತ್ತೆ, ಅದು ಟೇಸ್ಟಿಯಾಗುತ್ತೆ. ಇದು ನೋಡಿ ದೋಸೆ ಬ್ಯಾಟರ್ ರೆಡಿ ಮಿಕ್ಸ್ ಬರುತ್ತೆ. ಇಡ್ಲಿ ಮಾಡ್ಬೋದು, ದೋಸೆ ಮಾಡ್ಬೋದು, ರೆಡಿ ಮಿಕ್ಸ್ ಬರುತ್ತೆ. ಸ್ವಲ್ಪ ಉಪ್ಪು ಹಾಕಲಿಕ್ಕೆಲ್ಲ, ನೀರು ಹಾಕಲಿಕ್ಕೆಲ್ಲ, ಏನು ಹಾಕಲಿಕ್ಕೆಲ್ಲ, ಹಾಗೆ ಮಿಕ್ಸ್ ಮಾಡಿ ಪಾತ್ರೆಗೆ ಹಾಕಿದರೆ ಆಯಿತು, ಆಗುತ್ತೆ. ಇದು ರೆಡಿ ಆಗುತ್ತೆ. ದೋಸೆ ಆದರೆ ಕಾವಲಿಗೆ ಹಾಕಿ ಕಾಯಿಸಬೇಕು. ಇಡ್ಲಿ ಆದರೆ ಇಡ್ಲಿ ಪಾತ್ರೆಗೆ ಹಾಕಿ ಇದು ಮಾಡಬೇಕು, ಬೇಯಿಸಬೇಕು, ಹಾಗಾಗುತ್ತೆ. 1 kg ಇದೆ ನನಗಂದರೆ 4 ಟೈಮ್ಸ್ ಬರುತ್ತೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ. ಇಲ್ಲಿ ನೋಡಿ ಪ್ರಿಪ್ರೇಷನ್ ಮೆಥಡ್ ಆಗಿದ್ದಾರೆ. Store in refrigerator 0 to 5 degree Celsius. Do not add salt to the mix. For best result, remove the mix from the refrigerator at least an hour before cooking. Add required amount of water to the mix before preparing dosa. ಅಂದರೆ ಇದು ದೋಸೆ ಮಾಡಬೇಕಾದ್ರೆ ಸ್ವಲ್ಪ ನೀರು ಹಾಕಬೇಕಂತೆ. ಇಡ್ಲಿಗೆ ಅಂದರೆ ನೀರು ಬೇಡ, ನೀರು ಹಾಕದೆ ದೋಸೆ ಮಾಡ್ಬೋದು. ನಾನು ಟ್ರೈ ಮಾಡಿದ್ದೀನಿ, ಅದು ಒಳ್ಳೆಯದಾಗುತ್ತೆ. ಇವಾಗ ದೋಸೆ ಬ್ಯಾಟರನ್ನು ಒಂದು ಡಬ್ಬಕ್ಕೆ ಹಾಕಿ ಇಟ್ಕೊಂಡಿದ್ದೇನೆ. ಡಬ್ಬದಲ್ಲಿ ಹಾಕಿದರೆ ನಮಗೆ ಸ್ವಲ್ಪ ಮಿಕ್ಸ್ ಮಾಡಿ ಹಾಕಲಿಕ್ಕೆ ಸ್ವಲ್ಪ ಈಸಿ ಆಗುತ್ತೆ, ಅದಕ್ಕಾಗಿ. ಮತ್ತು ಇಲ್ಲಿ ಊರಿಂದ ಕೊಟ್ಟು ಕಳಿಸಿದ ದೇಸಿ ಘೀ ಇದೆ, ಅದನ್ನು ಸ್ವಲ್ಪ ಹಾಕಬೇಕು. ಅದು ಹಾಕಿದರೆ ಒಳ್ಳೆಯದಾಗುತ್ತೆ. ಮುಚ್ಚಳ ಬೇರೆ ಇಟ್ಟಿದ್ದೇನೆ ಅದಕ್ಕೆ, ಇಲ್ಲಿದೆ ಅದರ ಮುಚ್ಚಳ ಇಲ್ಲಿದೆ ನೋಡಿ, ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಇದು ಅಂದರೆ ಗಟ್ಟಿ ಇರುತ್ತಲ್ಲ, ಅದನ್ನು ಸ್ವಲ್ಪ ನೀರು ಮಾಡಿ ಇಟ್ಟಿದ್ದೇನೆ ಇಲ್ಲಿ. ಸ್ವಲ್ಪ ನೀರಂದರೆ ಅದು ಸ್ವಲ್ಪ ಬಿಸಿಯಾಗಿ ಕಾಯಿಸುವಾಗ ಸ್ವಲ್ಪ ಲಿಕ್ವಿಡ್ ಟೈಪ್ ಬಲೆ ಆಗುತ್ತಲ್ಲ, ಹಾಗೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ.
ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ದೋಸೆ ಮತ್ತು ದೋಸೆಗೆ ಶುಗರ್ ಆಗಿದ್ದೇನೆ, ಪದಾರ್ಥ ಏನು ಮಾಡಿಲ್ಲ. ಇದೇ ಬೀಟ್ರೂಟ್ ಪಲ್ಯ ಇದೆ, ಆದರೆ ಶುಗರ್ ಆಗಿ ತಿಂದರೆ ಒಳ್ಳೆಯದಾಗುತ್ತೆ, ಟೇಸ್ಟ್ ಆಗುತ್ತೆ. ಮತ್ತು ಬ್ಲ್ಯಾಕ್ ಟೀ ಇದೆ.